ಬೇಡ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ವಾಯ್ಸ್ ಕೇಳಿಸಿದೆ ಕೇಳಿಸಿಲ್ಲ ಗೊತ್ತಿಲ್ಲ, ಎಲ್ಲ ನಮ್ಮ ಫ್ರೆಂಡ್ಸ್ ನೋಡ್ಕೊಳ್ಳಿ. ಮತ್ತೆ ಮೀಟ್ ಆಗಿದೀವಿ ಎಲ್ಲ. ಜಗ ಹಾಯ್ ಮಾಡುತ್ತೀನ. ಸೊ ಇಲ್ಲಿ ಏನೋ ಫಲಪುಷ್ಪ ಅನ್ಕೊಂಡು ಬಂದಿದೀವಿ ಗಾಯ್ಸ್. ನೋಡೋಣ ಒಳಗೆಲ್ಲ ಹೆಂಗಿದೆ, ಇದೇನು ಏನಿದೆ ಕತೆ ಅಂತ. ನಾನು ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ. ಟಿಕೆಟ್ 50 ರುಪೀಸ್. ನೋಡಿ, ಇದೊಂಥರ ದಂಧೆ ಇದು. ಇಲ್ಲಿಗೂ ಸಪ್ರೇಟ್ ಟಿಕೆಟ್ ಅಂತೆ. ಅಲ್ಲೇ ಇವತ್ತು ಕೊಟ್ಟು ಬಂದೀವಿ, ಇಲ್ಲಿ ಬೇರೆ 50. ವಾ ವಾ ವಾ, ನೋಡಿ ನೀರು ಕುಡಿತಾ ಇದಾರೆ ನನ್ನ ಫ್ರೆಂಡು.
ಹೇಳ್ತೀನಿ ಕದ್ದಿದೀಯ ಅಂತ. ಚಿಟ್ಟೆ ನೋಡ್ತೀರಾ? ಬನ್ನಿ ಮೇಲ್ಗಡೆ ಬನ್ನಿ.
ಟಿಕೆಟ್ ಅನ್ಸುತ್ತೆ.
ಇಲ್ಲ ಇಲ್ಲ, ಆ ಕಡೆಯಿಂದ ಬರೋರು
ನೋಡಿ, ಸ್ಪಾಟ್ ಲೈಟ್ ಸೆಲ್ಫಿ ಸ್ಪಾಟ್ ಇದೆ ಇಲ್ಲಿ. ಫಿಗರ್ಗಳು ಫೋಟೋ ತೆಗೆದಾರ ನೋಡ್ಕೊಳ್ಳಿ.
ಫೋಟೋ ತಗೋತಾರೆ.
ಅಲ್ಲ, ಇಲ್ಲಿ ಫಿಗರ್ಗಳು ಫೋಟೋ ತೆಗೆದಾರ, ನೀವು ನೋಡ್ಕೊಳ್ಳಿ.
ಇಲ್ಲ ಮ್ಯಾಮ್, ಬರ್ತೀನಿ ನಾನು.
ಗೈಸ್, ಇದ್ ನೋಡಿ, ಇದು
ಯಾವ್ದು ನೋಡಿ
ಇದು ನೋಡಿ.
ಕೊಡಿ ಕೊಡಿ ಬ್ರೋ, ಹೋಗಿ ಬ್ರೋ, ಒಳಗಡೆ ಹೋಗಿ.
ಏ ಇರ್ಲಿಲ್ಲ.
ಹಾ ಹೋಗಿ ಬ್ರೋ, ಹೋಗಿ bro. Yummy yummy friends,
hi friends.
happy happy friends.
ಹೋಗ್ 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 ಜಾಗ ಹೋಗ್ ಜಾಗ ಹೋಗ್ ಜಾಗ ಹೋಗ್ ಹೋಗು ಹೇಳ್ತೀನಿ. ಸಾಗರು ಸಾಗರು ನೀನು ಹೋಗು, ಹೋಗಿ ಹೋಗಿ ಅಲ್ಲ ಹೋಗಿ ಜಾಗ ಅಲ್ಲ ಅಲ್ಗೋ ಅಲ್ಗೋ ಸಾಗರು ಅದು ಅದುವೇ.
Bro, ನಾನು ಇಂಚೂರಿಂದ ಬರ್ತೀನಿ.
ಓ ಇದು ಸುಚಿ. ಎಲ್ಲಿ ಇವರು ನಮ್ಮ ಸಹನ ಇಲ್ಲಿ? ಸಹನ ಬನ್ನಿ. ಅಯ್ಯೋ ಸಾರಿ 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 ಸಾರಿ.
ಬಾರೆ ನಿನ್ನ ಸಿಂಗರದಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಹಾ, ಓಕೆ ಓಕೆ ಬ್ರೋ. ಓ, ಟಚ್ ಟಚ್ ಆಗ್ಬೇಕು. ಬ್ರೋ ಬ್ರೋ, ನಂದು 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 ಬ್ರೋ.
ಹೀಗೆ ಎಂಜಾಯ್ ಮಾಡ್ತಾಯಿದ್ದೆ flower show ಅಲ್ಲಿ. ಸೊ ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಸಿಕ್ಕಿದ್ರು ಆಯಿತಾ. ಸೊ ನನಗಂತೂ ತುಂಬ ಖುಷಿ ಆಯಿತು. ನನ್ನ ಸಬ್ಸ್ಕ್ರೈಬರ್ಸ್ಗಳನ್ನ ಮಾತಾಡ್ಸೋದೇ ನನಗೆ ಹೆವಿ ಖುಷಿ. ಸೊ ಅವ್ರ ಜೊತೆ ಫೋಟೋ ತಗೊಂಡು ಅದಾದಮೇಲೆ ಅವರು ನನಗೆ ಅಂತ ಒಂದು ಗಿಫ್ಟ್ ಕೊಟ್ಟರು ಆ್ಯಕ್ಚುಲಿ ಆಯಿತಾ. ಸೊ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ನೋಡಿ, ನೋಟ್ ಮೇಲೆ ಅವ್ರದ್ದು ಹೆಸರನ್ನ ಹಾಕಿ, ಸೊ ನನ್ನ ಹೆಸರನ್ನ ಮೆನ್ಷನ್ ಮಾಡಿ, ಸೊ ಅವ್ರು ಕೊಟ್ಟರು, ಇದನ್ನು ಖರ್ಚು ಮಾಡಬೇಡಿ ಇಟ್ಕೊಳ್ಳಿ, ಸೊ ನಾನು ನಿಮ್ಮ ಫ್ಯಾನು ಅಂತ ಹೇಳಿದ್ರು. So thank you so much. ಯಾರ್ಯಾರೆಲ್ಲ ತುಂಬ ಇಷ್ಟಪಡ್ತೀರೋ ನನ್ನ ಪರ್ಸ್ನಲಿ. ಆ್ಯಂಡ್ ಇನ್ನೊಬ್ಬರು ಕೂಡ ಸಿಕ್ಕಿದ್ರು, ಅವರು ಸ್ವಲ್ಪ ಬ್ಯುಸಿ ಇದ್ದರು ವರ್ಕಲ್ಲಿ, ಸೊ ಹಾಗಾಗಿ ಫೋಟೋ ಗಿಟೋನು ತಗೊಳಕ್ಕಾಗಲಿಲ್ಲ. ಆಮೇಲೆ ಇದು ಯಾವುದೋ ವೀಲ್ ಬರುತ್ತಲ್ಲ ಗೈಸ್, ಆ ಸುತ್ತದು ಹಬ್ಬದಲ್ಲಿ ಇರ್ತಾವಲ್ಲ ಜಾತ್ರೆಲಿ. ಸೊ ನಮಗೆ ಅದು ಒಂದ್ಸಲ ಆಡಿಲ್ಲ ಆಯಿತಾ, ನಮ್ಮ ಹುಡುಗರುಗಳೆಲ್ಲ ಆಡೋಣ ಆಡೋಣ ಅಂತಂದ್ಬಿಟ್ರು. ಸೊ ಆ್ಯಕ್ಚುಲಿ ನಮ್ಮ ಸಬ್ಸ್ಕ್ರೈಬರ್ ಮೇಡಮ್ ಇದ್ರಲ್ಲ, ಅವರೇ ಅದು ಮ್ಯಾನೇಜ್ಮೆಂಟ್ ಇದ್ದಿದ್ದು. ಸೊ ಅವರು ಆಡಿ ಆಡಿ ಅಂತಿದ್ರು. ಸೊ ನನಗೆ ಭಯ ಆ್ಯಕ್ಚುಲಿ, ಫಸ್ಟ್ ಟೈಮ್ ಒಂದ್ಸಲಿನೂ ಆಡಿಲ್ಲ. ಆಮೇಲೆ ನಮ್ಮ ಕ್ಲಾಸ್ಮೇಟ್ಸ್ ಅವರೆಲ್ಲ ಆಡಲೇಬೇಕು ಆಡಲೇಬೇಕು ಅಂತಂದಿದ್ದಕ್ಕೆ ಸೊ ಒಂದು ಸಲ ಟ್ರೈ ಮಾಡಿದೆ. ಒಂದು ಹೋಗಿ ಕುತ್ಕೊಂಡು ಒಂದು ಅರ್ಧ ಒಂದು 10 ನಿಮಿಷ ಅಂತೂ ಜೀವ ಬಾಯಿಗೆ ಕೈಗೆ ಎಲ್ಲ ತಗೊ ಬಂದಿತ್ತು. ಆಮೇಲೆ ಒಂದು ಸ್ವಲ್ಪ ಖುಷಿ ಆಯಿತು ಆ್ಯಕ್ಚುಲಿ ಆಡಿದ್ದನ್ನು. ಅದನ್ನು ಫಸ್ಟ್ ಟೈಮ್ ಆಡಿದ್ದು, ಬಟ್ ಗ್ರೇಟ್ ಎಕ್ಸ್ಪೀರಿಯನ್ಸ್. ಇನ್ನು ಸೆಕೆಂಡ್ ಟೈಮ್ಗೆ ಆರಾಮಾಗಿ ಆಡ್ಬೋದು.
ಅಯ್ಯೋ, ಹಿಡ್ಕತ್ತಿದ್ದೇನೆ ಬಂದು. ಅಣ್ಣ, ಇದೇನೋ ಹೊಡೆದೈತೆ ಅಣ್ಣ ನಿಂದು. ಇಲ್ಲ, ಮ್ಯಾಲೆ ಎತ್ಕೊಂಡು. ಏ, ಅವೆಲ್ಲ ಮಣ್ಣಿನ ಮಕ್ಕಳು ನಾವು. ಆರಾಮ್ ಹೇಳಕ್ ಬಂದಿದ್ದೀವಿ.
ಎಲ್ಲಿದ್ದೀರಿ?
ಎಲ್ಲಿದ್ದೀರೋ ರಾಮದಾಸ್ ಅವರೇ, ಬನ್ನಿ.
ದಯವಿಟ್ಟು ರಾಮದಾಸ್ ಅವರು ಒಳಗಡೆ ನೋಡಿ ಎಲ್ಲ ಆ ಕಡೆ ಎಲ್ಲ.
ಸೊ ಫ್ಲವರ್ ಶೋನ ಮುಗಿಸ್ಕೊಂಡು ನೈಟು ಸ್ವಲ್ಪ ಲೈಟಿಂಗ್ಸ್ನ ನೋಡೋಣ ಅಂತ ಅಂದ್ಬಿಟ್ಟು ಅಲ್ಲೇ ಇದ್ದು. ಸೊ ಲೈಟಿಂಗ್ಸ್ನ ನೋಡಿ ಅರಮನೆಯಲ್ಲಿ ಫುಲ್ಲು ಖುಷಿಯಾಗಿ ಆಮೇಲೆ ಎಲ್ಲರೂ ಕೂಡ ಮನೆ ಮನೆಗೆ ಎಲ್ಲರೂ ಕೂಡ ಹೊರಟ್ಬಿಟ್ಟ ವಾಪಸ್ಸು. ಸೊ ಇದಿಷ್ಟು ಇವತ್ತಿನ ಒಂದು vlog ಆಗಿತ್ತು. I think ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all guys.